ರಾಹುಲ್ ಗಾಂಧಿ ಏನು ಈ ದಿನ ರಾಜ್ಯದಲ್ಲಿ ಯುವ ಸಂಕಲ್ಪ ಅಂತಕ್ಕಂಥ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ತಾಲೂಕಿನಿಂದ ಹಲವಾರು ಯುವಕರು ಉದ್ಘಾಟ ಉಪಾಧ್ಯಕ್ಷರು ಪ್ರಧಾನ ಕಾರ್ಯದರ್ಶಿಗಳು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ನಮ್ಮ ತಾಲೂಕಲ್ಲಿ ಇಬ್ಬರು ಇದ್ದಾರೆ ಅಭಿಷೇಕ್ ಜಾನು ಅದೇ ರೀತಿ ಅಸೆಂಬ್ಲಿ ಅಧ್ಯಕ್ಷ ಸೂರಿ ಲೋಕಿ ವಿನೋದ್ ಎಲ್ಲರೂ ಕೂಡ ಒಗ್ಗಟ್ಟಾಗಿ ತಾಲೂಕಿನ ಯುವಕರೆಲ್ಲ ಕೂಡ ಯುವ ಸಂಕಲ್ಪ ಕಾರ್ಯಕ್ರಮಕ್ಕೆ ಏನು ಹೊಡೆದಿದ್ದಾರೆ ಅವರೆಲ್ಲ ಕೂಡ ಇವತ್ತಲ್ಲಿನ ಸಂಕಲ್ಪವನ್ನು ಏನ್ ತಗೊಳ್ತಾರೆ ಅದಕ್ಕೆ ಅವ್ರಿಗೆಲ್ಲ ಕೂಡ ಒಳ್ಳೇದಾಗ್ಲಿ ಅವರೆಲ್ಲ ಕೂಡ ಮುಂದಿನ ಪಕ್ಷದಲ್ಲಿ ಒಗ್ಗಟ್ಟಿಂದ ಕೆಲಸ ಮಾಡಿ ಸಂಘಟನೆಯನ್ನು ಬಹಳಷ್ಟು ಕೆಳಮಟ್ಟದಿಂದ ಬರಬೇಕು ಯೂತ್ ಕಾಂಗ್ರೆಸ್ ಅಂತಕ್ಕಂಥದ್ದು ನಮ್ಮ ಕಾಂಗ್ರೆಸ್ ಪಕ್ಷದ ಮೂಲ ಆಧಾರ ಸ್ತಂಭ ಆಗಿರ್ತದೆ ಯುವಕರು ಯಾವತ್ತು ಸಂಘಟನೆ ಮಾಡ್ತಾರೋ ಅವತ್ತು ಮಾತ್ರ ಒಂದು ಪಕ್ಷ ಯಾವುದೇ ಪಕ್ಷ ಆಗಲಿ ಸಂಘಟನೆ ಆಗ್ಲಿಕ್ಕೆ ಸಾಧ್ಯ ಯುವಕರಿಗೆ ಪ್ರತಿಯೊಂದು ಬ್ಯಾನರ್ ಕಟ್ಟೋದಾಗ್ಲಿ ಒಂದು ಸ್ಟ್ರೈಕ್ ಮಾಡೋದಾಗ್ಲಿ ಒಂದು ನಾಯಕನನ್ನ ಬೆಳೆಸಲಿಕ್ಕೆ ಬಹಳಷ್ಟು ಪಾತ್ರ ವಹಿಸಕ್ಕಂಥದ್ದು ಯೂತ್ ಕಾಂಗ್ರೆಸ್ ಬಹಳಷ್ಟು ನಮ್ಮೆಲ್ಲಾ ಹಿರಿಯರು ಕೂಡ ಇವತ್ತು ಬಂದು ಯೂತ್ ಕಾಂಗ್ರೆಸ್ನ ಅಭಿನಂದನೆ ಮಾಡಿದ್ದಾರೆ ಇವರೆಲ್ಲಾ ಕೂಡ ಏನು ಇದನ್ನ ಪ್ರಮಾಣ ಮಾಡ್ತಾರೆ ನಮ್ಮ ಮಂಜುನಾಥ್ ಗೌಡ ಅವ್ರು ಕೂಡ ಬಹಳಷ್ಟು ನಮ್ಮಂತ ಒಂದು ಮಿನ್ಸಿ ಕ್ಲಾಸ್ ಫ್ಯಾಮಿಲಿಯಿಂದ ಹೋಗಿದ್ದಾರೆ ಇಂತ ಯುವಕರಿಗೆಲ್ಲ ಅವಕಾಶ ಕೊಡೋದು ನಮ್ಮ ಕಾಂಗ್ರೆಸ್ ಪಕ್ಷ ಯಾಕಂದ್ರೆ ಮಟ್ಟದಿಂದ ಬಂದಿರತಕ್ಕಂಥವ್ರಿಗೆ ಅವಕಾಶ ನಮ್ಮ ಕಾಂಗ್ರೆಸ್ ಪಕ್ಷ ಅಂತ ರೀತಿ ಹೇಳ್ತೀನಿ ಅದೇ ರೀತಿ ನಮ್ಮ ಈ ಮಾಲೂರು ಎಲ್ ಅವರ ಮಗ ಆಗಿರ್ತಕ್ಕಂಥ ಸುನೀಲ್ ಗೌಡ್ರು ಕೂಡ ಅಷ್ಟೇ ಬಹಳಷ್ಟು ಕಷ್ಟಪಟ್ಟು ಅರವತ್ತಾರು ಸಾವಿರ ಓಟುಗಳನ್ನ ತಗೊಂಡು ಪ್ರಧಾನ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿದ್ದಾರೆ ಅವರು ಕೂಡ ಮೊದಲನೇ ಎಲೆಕ್ಷನ್ ಅಲ್ಲಿ ಅವರು ವಿನ್ ಆಗಿದ್ದಾರೆ ಅವ್ರು ಕೂಡ ಒಳ್ಳೇದಾಗ್ಲಿ ಅವ್ರು ಕೂಡ ನಮ್ಮ ಜಿಲ್ಲೆಯಲ್ಲಿ ಅತ್ಯಂತ ಒಂದು ಸಂಘಟನೆ ರೀತಿ ಮಾಡಿ ಎಲ್ಲ ಯುವಕರಲ್ಲೂ ಕೂಡ ಉತ್ಸಾಹ ತುಂಬಿ ಇನ್ನೂ ಯೂತ್ ಕಾಂಗ್ರೆಸ್ನ ಬೆಳೆಸಬೇಕು ಹಲವಾರು ಯುವಕರನ್ನ ನಮ್ಮ ಪಕ್ಷ ಪಕ್ಷಕ್ಕೆ ಕರೆತಂದು ಪಕ್ಷವನ್ನ ಇನ್ನೂ ಬಲಿಷ್ಠ ಮಾಡಬೇಕು ಮುಂದಿನ ಚುನಾವಣೆ ಯುವಕರದೇ ಬಹಳಷ್ಟು ಪಾತ್ರ ಇರಬೇಕು ನಾನು ಕೂಡ ಅಷ್ಟು ಯುವಕರಾಗಿದ್ದೀನಿ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಪಿ ಎಲ್ ಬ್ಯಾಂಕ್ ಉಪಾಧ್ಯಕ್ಷೆ ಮಾಡಿದ್ದಾರೆ ನಮ್ಗೆಲ್ಲ ಕೂಡ ಈ ಅವಕಾಶಗಳು ಬರ್ತದೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಜೈ ಕಾಂಗ್ರೆಸ್